ಅಮೇರಿಕದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಇಂಟ್ರೆಸ್ಟಿಂಗ್ ನಮಗೆ, ಅವರಿಗೆ ಸಂಕಟದ ಸಿಚುವೇಶನ್. 1976ರಿಂದ ನಾಲ್ಕನೇ ಸಲ ಇದಾಗ್ತಿರೋದು. ಆಮೇಲೆ ಹೇಳ್ತೀನಿ ನಾನು ಇತಿಹಾಸವನ್ನು. ಸಿಚುವೇಶನ್ ಏನಪ್ಪ ಅಂದರೆ, ಖಜಾನೆಯಲ್ಲಿ ದುಡ್ಡಿದೆ, ಅದಕ್ಕೆ ಬೀಗ ಬಿದ್ದಿದೆ. ಡೊನಾಲ್ಡ್ ಟ್ರಂಪ್ಗೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೂ ಆಗ್ತಿಲ್ಲ. ಅಮೇರಿಕದಲ್ಲಿ ಈಗ ಎಮರ್ಜೆನ್ಸಿ ಸರ್ವಿಸಸ್ ಮಾತ್ರ ನಡೀತಾ ಇರೋದು, ಮಿಲಿಟ್ರಿ, ಹಾಸ್ಪಿಟಲ್ಸು ಇಂಥವು ಮಾತ್ರ ನಡೀತಾ ಇದ್ದಾವೆ. ಶಾಲೆಗಳು ಬಂದಾಗಿದ್ದಾವೆ. 90% ಟೀಚರ್ಸ್ ಸಂಬಳ ಇಲ್ಲ ಅಂತ ರಜೆ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ. 18,000 ಜನ ನಾಸಾದಲ್ಲಿ ನೌಕರಿ ಮಾಡೋದು, ಯಾರಿಗೂ ಸಂಬಳ ಇಲ್ಲ. ಮ್ಯೂಸಿಯಂಗಳು ಬಂದಾಗಿದ್ದಾವೆ. ಅದೊಂದು ಸಿಚುವೇಶನ್ಗೆ ಅಮೇರಿಕ ಬಂದು ನಿಂತ್ಕೊಂಡಿದೆ. ಸರ್ಕಾರಿ ನೌಕರರಿಗೆ ಸಂಬಳ ಇಲ್ಲ. 7.5 ಲಕ್ಷ ಸರ್ಕಾರಿ ನೌಕರರಿದ್ದಾರೆ, ಸಂಬಳ ಇಲ್ಲ. ಏನು ಬಹಳ ದೊಡ್ಡ ಸಂಖ್ಯೆ ಅನ್ಕೋಬೇಡಿ, ಕರ್ನಾಟಕದಲ್ಲಿರೋದು ಅಷ್ಟೇ, 7.5 ಲಕ್ಷ ಸಂಬಳ ಇಲ್ಲ. ಎಮರ್ಜೆನ್ಸಿ ಸರ್ವಿಸಸ್ ಮಾತ್ರ ನಡೀತಾ ಇದ್ದಾವೆ. ಬೊಕ್ಕಸಕ್ಕೆ ಬೀಗ ಬಿದ್ದಿದೆ. ಗೌರ್ಮೆಂಟ್ ಆಫೀಸ್ಗಳ ಬಾಗ್ಲಾಕೊಂಡು ಹೋಗ್ಬಿಟ್ಟಿದ್ದಾರೆ. ನೋಡಿ ಹೆಂಗಿದೆ ಅಂದರೆ, India is a dead economy ಅಂದಿದ್ದ ಡೊನಾಲ್ಡ್ ಟ್ರಂಪು ಇದೊಂದು ತಾತ್ಕಾಲಿಕ ಸಮಸ್ಯೆ, ತಾತ್ಕಾಲಿಕವಾದರೂ ಎದುರಿಸ್ತಾ ಇದ್ದಾರೆ. ಖಜಾನೆ ತುಂಬಿ ತುಳುಕ್ತಾ ಇದೆ, ದುಡ್ಡಿದೆ ಖಜಾನೆಯಲ್ಲಿ, ಖರ್ಚು ಮಾಡೋದಕ್ಕಾಗೋದಿಲ್ಲ. ಮೂರನೇ ದಿವಸ ಇವತ್ತು. 2018ರಲ್ಲಿ ಇದೇ ಡೊನಾಲ್ಡ್ ಟ್ರಂಪ್ ಇದ್ದಾಗ ಇಂಥದ್ದೇ ಸಿಚುವೇಶನ್ ಇತ್ತು. 35 ದಿವಸ ಆವಾಗ ಅಮೇರಿಕ ಶಟ್ ಡೌನ್, 35 ದಿವಸ. ಅಮೇರಿಕದ ಇತಿಹಾಸದಲ್ಲಿ ಅತಿ ದೊಡ್ಡ ಶಟ್ ಡೌನ್ ಅದು, ಅತಿ ದೊಡ್ಡದು. 1976ರಿಂದ ಇಲ್ಲಿ ತನಕ ಈ ಸಿಚುವೇಶನ್ ನಾಲ್ಕನೇ ಸಲ ಅಮೇರಿಕಕ್ಕೆ ಬರ್ತಾ ಇದೆ. 1976 ಇಲ್ಲ ಸಾರಿ, ನಾಲ್ಕನೇ ಸಲ ಅಲ್ಲ, 21 ಸಲ ಬಂದಿದೆಯಂತೆ 1976ರಿಂದ ಇಲ್ಲಿ ತನಕ. 1995-96 ಬಿಲ್ ಕ್ಲಿಂಟನ್ ಅಮೆರಿಕದ ಅಧ್ಯಕ್ಷರಾಗಿದ್ದಾಗ 21 ದಿವಸ ಶಟ್ ಡೌನ್ ಆಗಿತ್ತು. 2013ರಲ್ಲಿ ಒಬಾಮಾ ಕೇರ್ಗೆ ದುಡ್ಡು ಕೊಡೋದಕ್ಕೆ ವಿರೋಧ ಮಾಡಿ 16 ದಿನ ಬರಾಕ್ ಒಬಾಮಾ ಅಧ್ಯಕ್ಷರಾಗಿದ್ದಾಗ 16 ದಿನ ಶಟ್ ಡೌನ್ ಆಗಿತ್ತು. 2018ರಲ್ಲಿ ಇದೇ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿದ್ದಾಗ 35 ದಿನ ಶಟ್ ಡೌನು. ಅಮೇರಿಕದ ಇತಿಹಾಸದಲ್ಲಿ ಅತಿ ದೊಡ್ಡದದು. ಒಂದು ವರ್ಷಕ್ಕೆ $1.2 ಟ್ರಿಲಿಯನ್ ಅಮೇರಿಕ ಸಾಲ ಮಾಡುತ್ತೆ. ಅಮೇರಿಕದ ತಲಾ ಆದಾಯ $85,980. ಒಬ್ಬ ವ್ಯಕ್ತಿಯ ಆನ್ ಅನ್ ಆವರೇಜ್ ಇನ್ಕಮ್ಮು ಅಮೇರಿಕದಲ್ಲಿ $85,980. ಬರುವಾಗ ಅದನ್ನು ರುಪೀಸ್ ಕನ್ವರ್ಟ್ ಮಾಡ್ಕೊಂಬಂದು ನಿಮಗೆ ಹೇಳಬೇಕು ಅಂದ್ಕೊಂಡೆ ಮರ್ತುಬಿಟ್ಟೆ. ನೋಡ್ಬೋದು ನೀವು, ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ಒಬ್ಬ ವ್ಯಕ್ತಿಯ ಸಾಲ ಆನ್ ಅನ್ ಆವರೇಜ್ $1,09,000 ಅಮೇರಿಕನ್ರು ಸಾಲ ಮಾಡ್ಕೊಂಡಿರ್ತಾರೆ. ಅವರ ಮಿಲಿಟರಿ ಬಜೆಟ್ಟೇ $1 ಟ್ರಿಲಿಯನ್ ಇದೆ. ಒಂದು ವರ್ಷಕ್ಕೆ $1 ಟ್ರಿಲಿಯನ್ ಮಿಲಿಟ್ರಿಗೋಸ್ಕರನೇ, ರಕ್ಷಣೆಗೋಸ್ಕರನೇ, ರಕ್ಷಣೆ ಅನ್ನೋದಕ್ಕಾಗೋದಿಲ್ಲ, ಯುದ್ಧಕ್ಕೋಸ್ಕರ ಖರ್ಚು ಮಾಡ್ತಾರೆ. ಇದು ಅಮೇರಿಕದ ಒಟ್ಟಾರೆ ಹಣಕಾಸಿನ ಪರಿಸ್ಥಿತಿ.